ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಶೀತ ಕೆಮ್ಮು ಜ್ವರ ಬಂದಾಗೆ ಮಕ್ಕಳಿಗೆ ಶುಂಠಿ ಮತ್ತು ಕಾಳು ಮೆಣಸು ಹಾಕಿ ಇಂಥದ್ದೊಂದು ಸ್ವೀಟು ಮತ್ತು ಖಾರ ಖಾರದಂತಹ ಪರೋಟ ಮಾಡಿಕೊಟ್ರೆ ಶೀತ ಕೆಮ್ಮು ಕಡಿಮೆ ಆಗುತ್ತೆ. ಇದನ್ನು ಹೇಗೆ ಮಾಡ್ಕೊಂಡಿವಿ ಅಂತೇಳಿ ನೋಡ್ಕೊಳ್ಳೋಣ ರೀ. ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಇಲ್ಲೊಂದು ಕಪ್ ನಾನು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೇನೆ ರೀ. ಇದು ಗೋಧಿ ಹಿಟ್ಟು ನೋಡಿರಿ, ಮಕ್ಕಳಿಗೆ ಒಂದು ಹೆಲ್ದಿ ಆದಂತಹ ಮಾಡೋಣ. ಶೀತ ಕೆಮ್ಮು ಕಫ ಆದಾಗೆ ಇಂಥದ್ದೊಂದು ಪರೋಟ ಮಾಡಿಕೊಡ್ಬೇಕ್ರಿ. ನಮ್ಮ ಚಾನಲ್ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದಿರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇವಾಗ ನಾವು ಇದನ್ನು ಹಿಟ್ಟನ್ನು ಕಲಸೋಣ ರೀ. ಚೆನ್ನಾಗಿ ಕಲಿಸ್ಬೇಕ್ರಿ. ಈ ಹಿಟ್ಟಿಗೆ ನೋಡಿರಿ, ನಾನು ಸ್ವಲ್ಪ ನೋಡ್ರಿ 1-2 ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕೋತಾ ಇದ್ದೇನೆ. ಆಯಿಲ್ ಹಾಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಸ್ವಲ್ಪ ಆಯಿಲ್ ಜೊತೆ ಹೊಂದ್ಕೋಬೇಕ್ರಿ. ಇದ್ದರೆ ಇದಕ್ಕೆ ತುಪ್ಪನೂ ಹಾಕ್ಬೋದು, ತುಪ್ಪ ಹಾಕಿಬಿಟ್ಟು ಮಾಡಿದ್ರೂ ತುಂಬ ಟೇಸ್ಟಾಗಿರುತ್ತೆ. ಇವಾಗ ನಾನು ಹಿಟ್ಟು ಹಾಕೊಂಡು ಚೆನ್ನಾಗಿ ಕಲಿಸ್ಕೊಂಡಿನಿ ರೀ. ಸ್ವಲ್ಪನೇ ಉಪ್ಪನ್ನು ಸಹ ಹಾಕ್ತಾ ಇದ್ದೀನಿ ರೀ. ಇದಕ್ಕೇ ನೋಡಿರಿ, ನಾನು ಇಲ್ಲಿ ಒಂದು ಅರ್ಧ ಚಮಚದಷ್ಟು ಕಾಳು ಮೆಣಸಿಂದು ಪುಡಿಯನ್ನು ತೊಗೊಂಡಿದ್ದೇನೆ ರೀ, ಅದನ್ನು ಹಾಕೋತಾ ಇದ್ದೇನೆ. ಮತ್ತು ಇಲ್ಲಿ ನೋಡ್ಬೋದು, ಒಂದು ಅರ್ಧ ಚಮಚದಷ್ಟು ಒಣಶುಂಠಿ ಪುಡಿಯನ್ನು ಇಟ್ಕೊತಿದ್ದೇನೆ ರೀ, ಇದನ್ನು ಹಾಕ್ತಾ ಇದ್ದೀನಿ ರೀ. ಮಕ್ಕಳಿಗೆ ಈಗ ಶೀತ ಕೆಮ್ಮು ಜ್ವರ ಬಂದಾಗ ನೋಡ್ರಿ ಏನು ತಿನ್ನೋದಿಲ್ಲ. ಅಂಥ ಟೈಮ್ನಲ್ಲಿ ಸ್ವಲ್ಪ ಇಂಥದ್ದು ಶೀತ ಕೆಮ್ಮು ಕಫ ಅಂತ ಇದ್ದಾಗೆ ಇಂಥದ್ದೊಂದು ನಾವು ಕಾಳು ಮೆಣಸು ಮತ್ತು ಒಣ ಶುಂಠಿಯನ್ನು ಹಾಕಿ ಮಿಕ್ಸ್ ಮಾಡಿ ಕೊಟ್ಟರೆ ನೋಡಿರಿ ಮಕ್ಕಳು ತಿಂತಾರೆ. ಅಂದರೆ ಶೀತ ಕೆಮ್ಮು ಕಫ ಕಡಿಮೆ ಆಗುತ್ತೆ. ದೊಡ್ಡವ್ರನ್ನೂ ಸಹ ತಿನ್ಬೋದು. ಈ ಹಿಟ್ಟನ್ನು ಚೆನ್ನಾಗಿ ಇದನ್ನು ಸ್ವಲ್ಪ ಗಟ್ಟಿನೇ ಕಲಿಸ್ಬೇಕು. ಇವಾಗ ನೋಡ್ಬೋದು ನಮ್ಮದು ಹಿಟ್ಟು ಚೆನ್ನಾಗಿ ಇದು ತುಂಬ ನೀರು ಹಾಕೋದಿರಲ್ರಿ, ಸ್ವಲ್ಪ ಗಟ್ಟಿನೇ ಇದನ್ನು ಈ ಥರ ಕಲಿಸ್ಬೇಕು. ಇವಾಗ ಸ್ವಲ್ಪ ಗಟ್ಟಿಯಾಗಿದೆ ರೀ, ಸ್ವಲ್ಪ ನಿನ್ನೆ ನೀರು ಹಾಕೊಂಡು ಇದನ್ನು ಇವಾಗ ನಮ್ಮದು ನೋಡಿರಿ ಇದು ಪರೋಟದು ರೆಡಿಯಾಗಿದೆ. ಇದನ್ನು ನಾನು ಕಲಿಸ್ಕೊಂಡಿದ್ದೇನೆ. ಈ ಸ್ವಲ್ಪ ಹೊತ್ತನೇ ನಾವು ಇದನ್ನು ಕಲಿಸ್ಬಿಟ್ಟು ಮುಚ್ಚಿ ಇಡಬೇಕ್ರಿ. ಒಂದು 10 ನಿಮಿಷಗಳ ಕಾಲ ಮುಚ್ಚಿ ಇಡಬೇಕು. ಇಲ್ಲಿ ನಾ ಬೆಲ್ಲವನ್ನು ತೊಗೊಂಡಿದ್ದೇನೆ ರೀ. ಬೆಲ್ಲವನ್ನು ಸಣ್ಣಕ್ಕೆ ಈ ಥರನೇ ಕಟ್ ಮಾಡಿ ಇಟ್ಕೋಬೇಕ್ರಿ ಅಂತ ಆಗುತ್ತಂಥೇಳಿ ನಾನು ಈ ಥರ ಕಟ್ ಮಾಡ್ಕೋತಾ ಇದ್ದೀನಿ ರೀ. ಬೆಲ್ಲ ರುಚಿಗೆ ತಕ್ಕಷ್ಟು ನೋಡಿ ಈ ಥರನೇ ಕಟ್ ಮಾಡಿ ಇಟ್ಕೋಬೇಕ್ರಿ. ಇವಾಗ ನೋಡ್ಬೋದು ರೀ, ನಾವು ಒಂದು 10 ನಿಮಿಷಗಳ ಕಾಲ ಇದನ್ನು ಮುಚ್ಚಿ ಇಟ್ಕೊಂಡಿದ್ದೇವೆ ರೀ. ಸ್ವಲ್ಪನೇ ಇದನ್ನು ಈ ಥರನೇ ಚೆನ್ನಾಗಿ ಕಲಸು ಇದನ್ನು ನೀವು ನಮಗೆ ಎಷ್ಟು ಬೇಕಷ್ಟು ನೋಡಿ ಇದನ್ನು ಈ ಥರ ಉಳ್ಳೆಗಳನ್ನು ಮಾಡ್ಕೋಬೇಕ್ರಿ. ಇವಾಗ ನಾನಿಲ್ಲಿ ಒಂದು 4 ಮಾಡ್ಕೊಂಡಿದ್ದೇನೆ ರೀ. ಇವಾಗ ನೋಡಿರಿ, ಇದನ್ನು ನಾನು ಒಂದೊಂದಾಗಿಯೇ ಈ ಥರನೇ ನಾನು ಹಿಟ್ಟನ್ನು ಹಾಕಿಬಿಟ್ಟು ಲಟ್ಟಿಸ್ಕೋಬೇಕ್ರಿ. ತುಂಬ ಟೈಮ್ ತೊಗೊಳೋದಿಲ್ಲ, ತುಂಬ ಸುಲಭವಾಗಿ ಮಾಡುವಂಥದ್ದು ರೀ. ನೋಡ್ಬೋದು ನಂದು ಹಿಟ್ಟು ಗಟ್ಟಿನೇ, ನಮ್ಮದು ಕಾಳು ಮೆಣಸು ಅದು ಎಲ್ಲ ಕಾಣ್ತಾ ಇದೆ ನೋಡ್ಬೋದು. ಶುಂಠಿ ಅದು ರೀ, ತುಂಬ ದೊಡ್ಡದನ್ನು ಬೇಡ, ತುಂಬ ಚಿಕ್ಕದನ್ನು ಬೇಡ ರೀ. ಇದಕ್ಕೇ ನೋಡಿರಿ ನಾವು ಸ್ವಲ್ಪನೇ ನಾವು ಇವಾಗ ತುಪ್ಪವನ್ನು ಹಾಕ್ಕೊಳ್ಳೋಣ. ಅಂದರೆ ಒಳಗಡೆ ಸ್ಟಫಿಂಗ್ಗೆ ನೋಡಿರಿ ಇದನ್ನು ತುಪ್ಪವನ್ನು ಈ ಥರನೇ ಹಾಕಿಬಿಡಬೇಕು. ಇವಾಗ ನೋಡ್ಬೋದು ನಾವು ಇದನ್ನು ತುಪ್ಪ ಸ್ವಲ್ಪನೇ ಈ ಥರನೇ ಚೆನ್ನಾಗಿ ಈ ಥರನೇ ಕಲಿಸ್ಬೇಕ್ರಿ. ಈ ಥರ ಹಾಕಿಬಿಟ್ಟು ನಾವು ಇದನ್ನು ನೋಡಿರಿ ಚೆನ್ನಾಗಿ ಇದೆ ಗೋಧಿ ಹಿಟ್ಟನ್ನೇ ಹಾಕ್ಬೇಕ್ರಿ.
ನಾವು ಮಧ್ಯಕ್ಕೆ ಕಟ್ ಮಾಡ್ಕೋಬೇಕು. ಈ ಥರನೇ ಕಟ್ ಮಾಡ್ಕೊಂಬಿಟ್ಟು ಇದನ್ನು ಈ ಥರನೇ ಈ ಥರ ಮಡ್ಚ್ಕೋಬೇಕ್ರಿ. ಇದ್ರದ್ದು ತುಪ್ಪದ ಫ್ಲೇವರ್ ಚೆನ್ನಾಗಿದೆ ನೋಡ್ಬೋದು. ಇದನ್ನು ಈ ಥರನೇ ರೋಲ್ ಮಾಡ್ಕೋಬೇಕು. ನೋಡ್ಬೋದು ನಮ್ಮದು ಇದು ರೋಲ್ ಮಾಡ್ಕೊಂಡಾದ್ಮೇಲೆ ನೋಡಿರಿ, ಇದನ್ನು ಈ ಥರನೇ ಫುಲ್ ಇದು ಈ ಥರ ಮಾಡಿಬಿಟ್ಟು ನೋಡ್ಬೋದು. ನಮ್ಮದು ಲೇಯರ್ ಲೇಯರ್ ಒಳಗಡೆ ಹೆಂಗೆ ಬಂದಿದೆ ಅಲ್ರಿ. ಇದನ್ನು ಇದೇ ಥರನೇ ನಾವು ಇದು ಮಾಡ್ಕೊಂಡು ಈ ಥರನೇ ಇದು ನೋಡಿರಿ, ಈ ಥರನೇ ಪ್ರೆಸ್ ಮಾಡ್ಕೋಬೇಕು. ನೋಡ್ಬೋದು ನಮ್ಮದು ಈ ಥರ ಮಾಡ್ಕೊಂಡ್ರೆ ಸಾಕು. ನಾನು ಎರಡನೇದು ಸಹ ಇದೇ ಥರನೇ ಮಾಡ್ಕೊಂಡಿನಿ ಈ ಥರ ಮೇಲ್ಗಡೆಯಿಂದ. ಇವಾಗ ನೋಡ್ಬೋದು ರೀ, ನಾನು ನಾಲ್ಕನ್ನು ಇದೇ ಥರನೇ ಮಾಡಿ ಇಟ್ಕೊಂಡಿದ್ದೀನಿ ರೀ. ಇವಾಗ ನಾವು ಮೊದಲನೇದೇನು ಮಾಡಿದ್ದೇವೆ ನೋಡಿರಿ, ಅದನ್ನು ಲಟ್ಟು ಸ್ಟವನ್ನು ಹಚ್ಚಿ ಬಾಣಲೆಯನ್ನು ಇಟ್ಕೊಂಡಿದ್ದೀನಿ ರೀ. ಸ್ಲೋ ಆಗಿಯೇ ಇಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ನಾನು ಲಟ್ಟಿಸ್ಬೇಕಾದ್ರೆ ನೋಡಿರಿ, ಕೆಳಗಡೆನೆ ಸ್ವಲ್ಪನೇ ನಾವು ಇದನ್ನು ಹಿಟ್ಟನ್ನು ಹಾಕಿಬಿಟ್ಟು ಲಟ್ಟಿಸ್ಕೋಬೇಕಾಗತ್ತೆ ರೀ. ಅಂದರೆ ತುಂಬ ತೆಳ್ಳಗೂ ಇಲ್ಲ, ತುಂಬ ದಪ್ಪನೂ ಇಲ್ಲ, ಸ್ವಲ್ಪ ಸ್ವಲ್ಪನೇ ಕಾಣ್ತಾ ಇದ್ದಾವೆ. ಲೇಯರ್ದೇನು ನೋಡೋದಿಲ್ಲ, ಸುಮ್ಮನೆ ಸ್ವಲ್ಪ ಇದು ತುಂಬ ದಪ್ಪನೂ ಇಲ್ಲ, ತುಂಬ ತೆಳ್ಳಗೂ ಇಲ್ಲ ರೀ, ಮೀಡಿಯಮ್ ಆಗಿಯೇ ಮಾಡಿದ್ದೇನೆ. ಇವಾಗ ಬಾಣಲಿ ಕಾದಿದೆ ರೀ. ನಾವು ಮಾಡ್ಕೊಂಡಿರುವಂಥದ್ದು ಪರೋಟಾನ ಇದಕ್ಕೆ ಹಾಕೋಣ. ಆಯಿಲ್ ಹಚ್ಚಿಲ್ಲ ನಾನು. ಇವಾಗ ನೋಡ್ಬೋದು ರೀ, ನಾನು ಮೂರನ್ನು ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಮ್ಮದಿದು ಸ್ಲೋ ಫ್ಲೇಮ್ನಲ್ಲೇ ಇಟ್ಟಿದ್ದೀನಿ ರೀ ನಾನು, ತುಂಬ ಹೈ ಫ್ಲೇಮ್ ಇಲ್ಲ. ಇದನ್ನು ನೋಡೋಣ, ಇದನ್ನು ಈ ಥರನೇ ತಿರುಗಿಸಿ ಹಾಕೊಳ್ಳೋಣ ರೀ. ನೋಡ್ಬೋದು ನಾನು ಆಯಿಲ್ ಹಾಕಿಲ್ಲ. ಇದು ತುಂಬ ಮೆತ್ತಗೆ ಬೇಯಿಸ್ಬಾರ್ದು ರೀ, ಸ್ವಲ್ಪ ನಿಧಾನ ಉರಿನಲ್ಲೇ ಇದು ಸ್ವಲ್ಪನೇ ಗರಿ ಗರಿಯಾಗಿಯೇ ನಾವು ಇದನ್ನು ಬೇಯಿಸ್ಬೇಕಾಗತ್ತೆ ರೀ. ನಮಗೆ ಈ ಸೈಡು ನೋಡೋಣ ರೀ. ಫಸ್ಟಿಗೆ ನಾವು ಈ ಸೈಡ್ ನೋಡ್ಬೋದು, ನಮ್ಮದು ಲೇಯರ್ ಬಿಟ್ಕೊಂಡಂಗೆ ಆಗಿದೆ. ಆದ್ರೂ ನಾವು ಈ ಕಡೆ ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಸ್ವಲ್ಪ ಅದು ಗರಿ ಗರಿ ಆಗಬೇಕು, ಹಾಗೆ ಬೇಯಿಸ್ಬೇಕು ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಇದು ಎರಡು ಸೈಡು ನಾನು ಸ್ವಲ್ಪ ಹೊತ್ತು ಅಂದರೆ ಆ ಕಡೆ ಒಂದು ನಿಮಿಷ ಈ ಕಡೆ ಒಂದು ನಿಮಿಷ ಬಿಸಿ ಮಾಡ್ಕೊಂಡಿದ್ದೇನೆ ನೋಡ್ಬೋದು. ಇವಾಗ ನಮ್ಮದು ಸ್ವಲ್ಪ ಇದು ಗರಿ ಗರಿ ಆಗಿದೆ ರೀ, ತೆಗೆದಿಟ್ಕೋತಾ ಇದ್ದೇನೆ. ಇವಾಗ ನಾನು ಇದನ್ನು ಹೀಗೆ ಹಾಕ್ಕೊಂಡಿದ್ದೇನೆ. ಇವಾಗ ಇದಕ್ಕೆ ನೋಡಿರಿ ಇನ್ನೂ ಒಂದು ಸಹ ನಾವು ಹಾಕ್ಕೋಬೇಕಾಗತ್ತೆ ರೀ, ಒಂದಾಗನ ಒಂದು. ಇವಾಗ ಇದ್ರ ಮ್ಯಾಗೇ ನೋಡಿರಿ, ನಾನು ತುಪ್ಪವನ್ನು ಇಟ್ಕೊಂಡಿದ್ದೆ ನೋಡಿರಿ. ತುಪ್ಪವನ್ನು ಹಾಕ್ಕೋಬೇಕು ಚೆನ್ನಾಗಿ. ಈ ಥರನೇ ತುಪ್ಪ ನೋಡಿರಿ, ಚೆನ್ನಾಗಿ ಈ ಥರನೇ ಮೇಲ್ಗಡೆ ಸ್ವಲ್ಪ ಬಿಸಿ ಇರ್ತದಲ್ಲ ಆ ಟೈಮ್ನಲ್ಲೇ ತುಪ್ಪ ನೋಡ್ಬೋದು. ನಮ್ಮದು ತುಪ್ಪ ಹಾಕಿದ್ಮೇಲೆ ಇದನ್ನು ಸ್ವಲ್ಪನೇ ಇದೆ ನೋಡಿರಿ, ಇದನ್ನು ತುಂಬ ಬಿಸಿ ಇರುತ್ತೆ ಆ ಟೈಮ್ನಲ್ಲೇ ನಾವು ಈ ಥರನೇ ನೋಡಿರಿ ಮಕ್ಕಳಿಗೆ ತಿನ್ನೋದಕ್ಕೆ ಈ ಥರನೇ ಸಿಹಿಯಾಗಿಯೇ ಮಾಡಿಕೊಟ್ರೆ ನೋಡ್ಬೋದು. ತುಂಬ ಅಂದರೆ ಇದು ಫುಲ್ ಈ ಥರನೇ ನಮಗೆ ಸಪ್ರೇಟ್ ಸಪ್ರೇಟ್ ಆಗುತ್ತೆ, ಮಕ್ಕಳಿಗೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಮತ್ತು ಶೀತ ಕೆಮ್ಮು ಕಫ ಅಂಥದ್ದಿದ್ದರೆ ಹೋಗುತ್ತೆ ನೋಡಿರಿ. ನಾನು ಇದು ಚೆನ್ನಾಗಿ ಇದನ್ನು ಪುಡಿಯನ್ನು ಮಾಡ್ಕೊಂಡಿದ್ದೇನೆ ರೀ. ಅಂದರೆ ಅಂತಾರೆ ಆ ಥರನೂ ಕಟ್ಬೋದು, ಇಲ್ಲಿಕಂದರೆ ಬಿಡಿ ಬಿಡಿಯಾಗಿನೂ ತಿನ್ಬೋದು. ಅದಕ್ಕೂ ಚೆನ್ನಾಗಿರುತ್ತೆ, ಇದಕ್ಕೂ ಚೆನ್ನಾಗಿರುತ್ತೆ. ನೋಡ್ಬೋದು, ನಾವು ಇದನ್ನು ಬೆಲ್ಲ ಹಾಕಿ ಮಕ್ಕಳ ಕೈಯಾಗಿ ಈ ಥರ ಕೊಟ್ಟರೆ ನೋಡಿರಿ ಮಕ್ಕಳು ಹಿಡ್ಕೊಂಡು ತಿಂತಿದ್ದಾರೆ. ಅಂದರೆ ಚೆನ್ನಾಗಿ ಒಳ್ಳೆ ಟೇಸ್ಟ್ ಇರುತ್ತೆ. ಇವಾಗ ಇನ್ನೊಂದು ಸಹ ಇದೆ ನೋಡಿರಿ, ನಾನು ಅದನ್ನು ಇದೇ ಥರನೇ ಬೇಯಿಸ್ಕೊಂಡಿದ್ದೇನೆ. ಅಂದರೆ ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಬೇಯಿಸ್ಕೊಂಡು ತುಪ್ಪ ಮತ್ತು ಇದಕ್ಕೆ ಅದೇ ಥರನೇ ಹಚ್ಚಬೇಕು. ಇದು ನೋಡಿರಿ, ಇದಕ್ಕೆ ನಾವು ಇದು ತುಪ್ಪವನ್ನು ಹಚ್ಕೊಂಡು ಸ್ವಲ್ಪ ಬಿಷ್ಟು ಬೆಲ್ಲವನ್ನು ಹಾಕ್ಕೊಂಡ್ಬಿಟ್ಟು ಈ ಥರನೇ ಇದನ್ನು ಹತ್ತತ್ತೆ ಸ್ವಲ್ಪ ಸ್ವಲ್ಪನೇ ಬಿಟ್ಬಿಟ್ಟು ಈ ಥರನೇ ಇದನ್ನು ಕಲಿಸ್ಕೊ. ಇವಾಗ ನೋಡ್ಬೋದು ನಮ್ಮದು ಎರಡು ಇಟ್ಕೊಂಡಿದ್ದೀನಿ ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಕೊನೆಯದಾಗಿ ನೋಡ್ಬೋದು ನಮ್ಮದು ರೆಡಿಯಾಗಿದೆ. ನೋಡ್ಬೋದು ನಮ್ದು ಇಷ್ಟನ್ನು ನಾನು ಪರೋಟಾನ ಮಾಡಿದ್ದೀನಿ ರೀ. ಇದನ್ನು ತಿನ್ನಬೇಕಾಗಿದ್ದರೆ ಚೆನ್ನಾಗಿ ನಮಗೆ ಕಾಳು ಮೆಣಸು ಮತ್ತು ಶುಂಠಿ ಹಾಕಿದೆ ನೋಡಿರಿ, ತುಂಬ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.